Hi friends, welcome back to my channel Savi Prerana. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಆಯಿತಾ. ಏನಕ್ಕೆ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ ಕೂಡ ತಿಳಿಸಿ. ಇದು ನಮ್ಮ ನೈಬರ್ಸ್ ಮಗು ಎಷ್ಟು ಕ್ಯೂಟ್ ಆಗಿದೆಯಲ್ಲ, ಕ್ಯೂಟಿ ಪೈ ಸೂಪರ್ ಆಗಿದ್ದಾಳೆ ಮಗಳು. ಅಂದರೆ ನೈಬರ್ಸ್ ಮಗಳು ತುಂಬ ಚೆನ್ನಾಗಿದ್ದಾಳೆ. ಅವಳು ಕೂತ್ಕೊಳ್ಳೋ ಸ್ಟೈಲು, ಸ್ಮೈಲು ಸೂಪರಾಗಿರುತ್ತೆ ಮಾತ್ರ. ನನ್ನ ಮಗಳಂತೂ ಅವಳು ಬಂದರೆ ಏನಾದರೂ ಒಂದು ಕಿತಾಪತಿ ಮಾಡ್ತಿರ್ತಾಳೆ. ಪಾಪ ಮಗು ಅದ್ರ ಪಾಡಿಗೆ ಅದು ಕೂತಿದೆ. ಅದಕ್ಕೆ ಕೈ ಹೀಗಿಟ್ಕೊ, ಕಾಲು ಹೀಗಿಟ್ಕೊ, ಹಿಂಗೆ ಕೂತ್ಕೋ, ಹಂಗೆ ಕೂತ್ಕೋ, ಅದನ್ನು ಅವಳು ಹೇಳ್ದಂಗೆ ಕೇಳುತ್ತೆ ನೋಡಿ. ಅವಳು ಹೇಗೆ ಕೈ ಇಟ್ಕೊಳ್ಳುತ್ತೆ ಹಾಗೆ ಕೈ ಇಟ್ಕೊಳ್ಳುತ್ತೆ. ಹಾಯ್ ಮಾಡು ಅಂದರೆ ಹಾಯ್ ಮಾಡುತ್ತೆ. Hi friends, welcome back to my channel Savi Prerana. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಸಂಜೆ 3:30 ಆಗಿದೆ. ನಾವು ಓಟ್ ಹಾಕಕ್ಕೆ ಹೋಗ್ತಾಯಿದ್ದೀವಿ ನೋಡಿ. ಓಟ್ ಹಾಕಿಲ್ಲ ಇನ್ನು, ಇದು ಹಳೇದು ನೈಲ್ ಪಾಲಿಶ್. ಓಟ್ ಹಾಕಕ್ಕೆ ಹೋಗ್ತಾಯಿದ್ದೀವಿ. ನಮ್ಮ ಮನೆಯವ್ರು ಬೆಳಗ್ಗೆನೇ 7 ಗಂಟೆಗೆ ಹಾಕೋಗಿದ್ದಾರೆ. ಈಗ ನಾನು ನನ್ನ ಮಗಳು ಹೋಗ್ತಾಯಿದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ರನೇ ಬೂತ್ ಇದೆ, ಅದು ಓಟಿನ ಬೂತು. ಹೋಗಿ ಹಾಕ್ಬಿಟ್ಟು ಬರ್ತೀವಿ. ಹಾಕಿ ಬರುವಾಗ ನಿಮಗೆ ಸಿಗ್ತೀವಿ ಖಂಡಿತ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ಓಟ್ ಹಾಕ್ಬಿಟ್ಟು ಬಂದು ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ವ್ಲಾಗ್ ತುಂಬ ಲೇಟಾಗಿ ಬರ್ತಾಯಿದೆ ಫ್ರೆಂಡ್ಸ್. ನಾನು ಒಂದು ವೀಕೇ ಆಯಿತು ಅನ್ಬೋದು, ಯಾವುದೇ ಥರ ವೀಡಿಯೋನೂ ಹಾಕಲಿಲ್ಲ. ಸುಮ್ಮನೆ ಏನೋ ಒಂದು ಸ್ವಲ್ಪ ದಿನ ಗ್ಯಾಪ್ ಮಾಡೋಣ ಅಂತಲೇ ನಾನು ವೀಡಿಯೋ ಹಾಕಲಿಲ್ಲ. Because ನಂದು ವಾಚಿಂಗ್ ಅವರ್ಸ್ ಇನ್ನೂ ಕಡಿಮೆ ಆಗೋದು ಮುಗ್ದೇ ಇಲ್ಲ. ಹಾಗಾಗಿ ಏನೋ ಬೇಜಾರಾಯ್ತು. ಎಷ್ಟೇ ಕಷ್ಟಪಟ್ಟರು ಅಷ್ಟೇ ಅಪ್ಪ, ಏನು ಕಷ್ಟಪಟ್ಟರು ಸಕ್ಸಸ್ ಅನ್ನೋದು ಅಷ್ಟರಲ್ಲೇ ಇದೆ ಅಂದ್ಬಿಟ್ಟು ಒಂದು ವಾರ ನಾನು ಹಾಕೋ ಮನಸ್ಸೇ ಮಾಡಲಿಲ್ಲ. ಆಮೇಲೆ ಇರಲಿ, ಎಲ್ಲ ವೀಡಿಯೋಸ್ಗಳು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಹಾಕಬೇಕು ಅನ್ನೋದು ಇಂಟ್ರೆಸ್ಟ್ ಇರಲಿಲ್ಲ. ಸೊ ಇರಲಿ, ಇದು ಒಂದು ವರ್ಕ್ ಅನ್ನೋದಕ್ಕಿಂತ ಒಂದು ಹಾಬಿಯಾಗಿ ತೊಗೊಂಡು ಮಾಡೋಣ ಅಂದ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಓಟಿನ ದಿನ. ಅವತ್ತಿನ ದಿನದಿಂದ ಏನೇನೋ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿನೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲೊಂದು ಗಣೇಶನ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು, ಕ್ಯೂಟಾಗಿತ್ತು. ಆ ಗಣೇಶನ ಪಕ್ಕ ನಿಂತ್ಕೊಂಡು ಒಂದು ಸಣ್ಣ ವೀಡಿಯೋ ಮಾಡಿಕೊಂಡೆ, ಫೋಟೋ ತೊಗೊಂಡೆ, ಎಲ್ಲ ರೀತಿ ಒಂದು ಸೆಲ್ಫಿ ತೊಗೊಂಡ್ವಿ ನಾನು ಮತ್ತು ಪ್ರೇರಣಾ ಇಬ್ಬರು. ಸೊ ಓಟ್ ಮುಗಿಸ್ಬಿಟ್ಟು ಮನೆ ಹತ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಗಿಂತ ಒಂದು 5 ನಿಮಿಷ ಅಷ್ಟೇ ದಾರಿ ಅದು. ಓಟ್ ಬೂತ್ ಏನಿದೆ ಅದು ಒಂದು 5 ನಿಮಿಷ ಅಷ್ಟೇ, ನಡ್ಕೊಂಡೋಗಿ ನಡ್ಕೊಂಡೇ ಬರ್ಬೋದು. ಏನು ಆಟೋ ಬಸ್ಸಲ್ಲಿ ಹೋಗೋ ಅವಶ್ಯಕತೆ ಏನಿಲ್ಲ. ಸೊ ಮನೆಗೆ ಬಂದೇ ಬಿಟ್ವಿ. ಜಸ್ಟ್ ಒಂದು 15 ಮಿನಿಟ್ಸಲ್ಲೆಲ್ಲ ಹೋಗ್ಬಿಟ್ಟು ಓಟ್ ಹಾಕಿ ವಾಪಸ್ ಮನೆಗೆ ಬಂದ್ವಿ. ಬರುವಾಗ ಗೊತ್ತಲ್ಲ ನನ್ನ ಮಗಳಿಗೆ ಏನಾದರೂ ಒಂದು ಟ್ಯಾಕ್ಸ್ ಹಾಕೇ ಹಾಕ್ತಾಳೆ, ಅವಳಿಗೆ ಕೊಡಿಸ್ಕೊಂಡೇ ಬರಬೇಕು. ಅವಳನ್ನ ಜೊತೇಲಿ ಕರ್ಕೊಂಡು ಹೋದೆ ಅಂದರೆ ಮುಗೀತು. ಮಿನಿಮಮ್ ಅಂದರೆ ಒಂದು 50 to 100 rupees tax ಹಾಕ್ತಾಳೆ. ಸೊ ಬಿಸಿಲು ನೋಡಬೇಕು, ನೋಡ್ಬೋದು, ಸಾರಿ ಬಿಸಿಲು ನೋಡ್ಬೋದು ಫ್ರೆಂಡ್ಸ್. ಇವಾಗ ಒಂದು 5:30 6 ಗಂಟೆ ಹತ್ತಿರ ಆಗಿರ್ಬೋದು. ಒಂಚೂರು ಬಿಸಿಲು ಕಮ್ಮಿ ಆಗಿರಲಿಲ್ಲ. 6 ಗಂಟೆ ಆದ್ರೂ ಬಿಸಿಲೇನು ಕಮ್ಮಿ ಆಗಿರಲ್ಲ. ಸೊ ನಾನು ಓಟ್ ಹಾಕಿ ಬಂದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಇನ್ನೇನು ಒಂದು 4 ಓ ಕ್ಲಾಕಿಗೆಲ್ಲ ಓಟು ಮುಗ್ದೋಗುತ್ತೆ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಇಲ್ಲ 6 ಗಂಟೆ ತನಕ ಇದೆ, ಹೋಗಿ ಹಾಕಿ ಬಾ ಅಂದರು. ಕೊನೆಗೆ ಓಟ್ ಹಾಕಿ ಬಂದೆ. ಹಾಕ್ಬಿಟ್ಟು ಈಗ ಸಾಯಂಕಾಲ, ರಾತ್ರಿ, ಸಾರಿ ಸಾಯಂಕಾಲ ಅಲ್ಲ, ರಾತ್ರಿ ಅಡುಗೆಗೆ ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಫ್ರಿಜ್ಜಲ್ಲಿ ಸಬ್ಬಸಿಗೆ ಸೊಪ್ಪಿತ್ತು, ಅದ್ರದ್ದು ಬಸ್ಸಾರು ಮಾಡಿದ್ರಾಯಿತು ಅಂದ್ಬಿಟ್ಟು ನಾನು ಕಾಳೆಲ್ಲ ನೆನೆಸಿದ್ದೆ ಆಲ್ರೆಡಿ. ಬೇಕಾಗುತ್ತೆ ಅಂತ ಕಾಳು ನೆನೆಸಿದ್ನಲ್ಲ, ಸೊಪ್ಪು ಇತ್ತಲ್ಲ, ಬಸ್ಸಾರು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಬಸ್ಸಾರೆಲ್ಲ ಸಾಮಾನ್ಯ ಸುಮಾರು ಸಲ ತೋರಿಸಿದ್ದೀನಿ, ಇದೇನು ಫಸ್ಟು ಟೈಮಲ್ಲ. ಸೊ ನಾನು ಯಾಕೆ ವೀಡಿಯೋ ಹಾಕ್ತಿಲ್ಲ ಅಂದರೆ, ಎಷ್ಟೇ ಪ್ರಯತ್ನ ಪಟ್ಟರೂ ಸುಮ್ಮನೆ ನನಗೆ ಅದರಲ್ಲಿ ಪ್ರತಿಫಲ ಅನ್ನೋದು ಬಿಗ್ಗು ಝೀರೋ ಅಷ್ಟೇ. ಆ್ಯಕ್ಚುಲಿ ನಂದು ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದ್ದಾರೆ, ವಾಚ್ ಅವರ್ಸು 3700ವರೆಗೂ ಬಂದಿದ್ದು ಫುಲ್ಲು ಮತ್ತೆ ಲಾಸ್ ಆಗೋಯಿತು, ಎಲ್ಲ ಡೌನ್ ಆಗೋಯಿತು. ತುಂಬ ಬೇಜಾರಾಯಿತು. ಎಷ್ಟು ಕಷ್ಟಪಟ್ಟು ಡೈಲಿ ಆಗಲಿಲ್ಲ ಅಂದ್ರೂ ನಾನು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಒಂದು 2 ಡೇಸ್ಗೆ ಒಂದ್ಸಲ ವ್ಲಾಗ್ ಹಾಕಿ ಹಾಕಿ 3700ವರೆಗೂ ವಾಚಿಂಗ್ ಅವರ್ಸ್ ಮಾಡಿದ್ದೆ. ಬಟ್ ತುಂಬ ಲಾಸ್ ಆಗೋಯಿತು. ಹಾಗಾಗಿ ಈಗ ಸೆಕೆಂಡ್ ಟೈಮ್ ನನಗೆ ವಾಚಿಂಗ್ ಅವರ್ಸ್ ಮತ್ತೆ ಮಾಡಬೇಕು ಅಂದರೆ ಇಂಟ್ರೆಸ್ಟೇ ಬರ್ತಾಯಿಲ್ಲ. ಸೊ ಹಾಗಾಗಿ ಇದನ್ನು ಒಂದು ಈ ವರ್ಕ್ ಅನ್ನೋದಕ್ಕಿಂತ ಹಾಬಿ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ನಾನು ಸುಮ್ಮನೆ ಹಾಗೆ ಯಾವಾಗ ಇಂಟ್ರೆಸ್ಟ್ ಇರುತ್ತೋ ಆಗ ವೀಡಿಯೋಸ್ ಮಾಡ್ಕೊಂಡು ಹಾಕೋದು ಅಂತ ಅಷ್ಟೇ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇದರಿಂದ ನಾನು ಯಾವುದೇ ರೀತಿ ಆದಾಯನೇನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ. ಬೇರೆ ಏನು ವರ್ಕ್ ಇದೆ ಅದರಲ್ಲೇ ಅಷ್ಟೇ ನಾನು ಮಾಡ್ಕೊಂಡು ಹೋಗ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಯಾವತ್ತಿಂದನೂ ಮಾಡಿದ್ದೀನಲ್ವ, ಒಂದು ಸ್ವಲ್ಪ ಇಂಟ್ರೆಸ್ಟ್ ಇದೆ ಮಾಡಬೇಕು ಅನ್ನೋದು. ಹಾಗಾಗಿ ಇದೊಂದು ನಂದು ಹಾಬಿ ಅಂತ ಅಂದ್ಕೊಂಡು ಅಷ್ಟೇ ಮಾಡ್ತಾಯಿದ್ದೀನಿ. ಸೊ ಬಸ್ಸಾರಿಗೆ ಸೊಪ್ಪು ಮತ್ತು ಕಾಳನ್ನು ಬೇಯಕ್ಕೆ ಹಾಕಿದ್ದೀನಿ. ಅದ್ರ ಜೊತೆ ನಾನು ಇದು ಏನು ಬೇರೆ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಮಸಾಲೆ ಐಟಮು ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಜೀರಿಗೆ, ಸಾಂಬಾರು ಪುಡಿ, ಖಾರದ ಪುಡಿ, ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ತೀನಿ ನಾನು ಬಸ್ಸಾರಿಗೆ. ಒಂಥರ ಟೇಸ್ಟ್ ಇರುತ್ತೆ. ಅವು ಮೂರನ್ನು ಮಾತ್ರ, ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮಾತ್ರ ನಾನು ಫ್ರೈ ಮಾಡ್ಕೊಳ್ಳಲ್ಲ. ಇನ್ನು ಉಳಿದಿದ್ದ ಐಟಮ್ ಎಲ್ಲ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಈರುಳ್ಳಿ ಅದನ್ನು ನಾನು ಪಲ್ಯಕ್ಕೋಸ್ಕರ ಹಾಗೆ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ, ಪಲ್ಯ ಮಾಡೋಕ್ಕೆ ಬೇಕಾಗುತ್ತೆ ಅಂತ. ಈಗ ಏನು ಸೊಪ್ಪು ಮತ್ತು ಕಾಳು ಬೇಯಿಸಿದ್ನಲ್ಲ, ಅದನ್ನು ಕೂಡ ನಾನು ಈ ಒಂದು ಮಸಾಲೆ ಐಟಮ್ ಜೊತೆಯೇ ಸ್ವಲ್ಪ ಸೊಪ್ಪು ಮತ್ತು ಕಾಳನ್ನು ರುಬ್ಬೋದ್ರಿಂದ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ. ನಾನು ಆಲ್ರೆಡಿ ಸುಮಾರು ಸಲ ಹುರುಳಿ, ಮೊಳಕೆ ಹುರುಳಿ ಕಾಳು ಇರುತ್ತಲ್ಲ, ಅದ್ರದ್ದು ಬಸ್ಸಾರು ತೋರಿಸಿದ್ದೀನಿ, ಸೊಪ್ಪಿನ ಬಸ್ಸಾರು ತೋರಿಸಿದ್ದೀನಿ, ಮತ್ತು ಪೆರ್ಕೆ ಸೊಪ್ಪು ಅಂತ ಬರುತ್ತಲ್ಲ ಅದರಲ್ಲೂ ಕೂಡ ಬಸ್ಸಾರು ಹೇಗೆ ಮಾಡೋದು ಅಂತ ಸುಮಾರು ಸಲ ತೋರಿಸಿದ್ದೀನಿ. ಹಾಗಾಗಿ ಇದನ್ನೇ ನಾನು ಶೇರ್ ಮಾಡಬೇಕು ಅಂತ ಮಾಡಿಲ್ಲ, ಜಸ್ಟು ಮಾಡ್ತಾಯಿದ್ನಲ್ಲ ಹಾಗೆ ಒಂದು ಸಣ್ಣ ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಹೀಗೆ ದಿನ ಏನಾದರೂ ಒಂದು ಕೆಲಸ ಮಾಡುವಾಗ ಅದರಲ್ಲಿ ಪ್ರೋಗ್ರೆಸ್ ಚೆನ್ನಾಗಿತ್ತು ಅಂದರೆ ನಮಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ಫ್ರೆಂಡ್ಸ್. ಅಫ್ಕೋರ್ಸ್ ಯಾವುದೇ ಕೆಲಸ ಮಾಡಬೇಕಾದ್ರೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ, ಒಪ್ಕೊಳ್ತೀವಿ. ಬಟ್ ಏನಂದರೆ ನಾನು ಇದನ್ನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ತುಂಬ ಸಿನ್ಸಿಯರಾಗಿ ಸೀರಿಯಸ್ಸಾಗಿ ತೊಗೊಂಡು ವರ್ಕ್ ಮಾಡ್ತಾಯಿದ್ದೆ. ಬಟ್ ಸಬ್ಸ್ಕ್ರೈಬರ್ ತುಂಬ ಚೆನ್ನಾಗಿ ಬಂದರು, ವಾಚಿಂಗ್ ಅವರ್ಸ್ ಮಾತ್ರ 3700ವರೆಗೂ ಬಂದಿದ್ದು 1 ಇಯರ್ ಆಯಿತು ಅಂದ್ಬಿಟ್ಟು ಫುಲ್ಲು ಡೌನ್ ಆಗೋಯಿತು. ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು ಅತ್ಲಾಗೆ.
ಎಂತಾರಲ್ಲ, ತುಂಬ ಕಷ್ಟಪಟ್ಟರೆ ಒಂದಿನ ಲೈಫಲ್ಲಿ ಸಕ್ಸಸ್ ಸಿಗುತ್ತೆ ಅಂತಾರಲ್ಲ, ನನಗೆ ಒಂದೊಂದು ಟೈಮ್ ಅದೆಲ್ಲ ಸುಳ್ಳು ಅನಿಸುತ್ತೆ. ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದರೂ ಎಂಥ ಮಣ್ಣು ಸಕ್ಸಸ್ ಸಿಕ್ಕಿಲ್ಲ. ಅದನ್ನು ನಾನು ಸುಳ್ಳು ಹೇಳೋಕ್ಕೋಗಲ್ಲ, ನಿಜಾನೇ ಹೇಳ್ತೀನಿ. ಕೈಲಿ ಆಗಲಿಲ್ಲ ಅಂದರೂ ಕೂಡ ತುಂಬಾ ಕಷ್ಟಪಟ್ಟೆ ವರ್ಕ್ ಮಾಡ್ತೀನಿ ನಾನು. ನನ್ನ ಕೈಲಿ ಆಗೋದಕ್ಕಿಂತನೂ ಮೀರಿ ಕೆಲಸ ಮಾಡಿದರೂ ಕೂಡ ಎಂಥ ಸಕ್ಸಸ್ಸೂ ಇಲ್ಲ. ಅದೆಲ್ಲ ಸುಳ್ಳು ಅನ್ನಿಸುತ್ತೆ ಒಂದೊಂದು ಟೈಮ್ ನೋಡಿದರೆ. ಒಂದೊಂದು ಟೈಮ್ ಹೌದೇನೋ ನಿಜವೂ ಅನಿಸುತ್ತೆ, ಆದರೆ ನನಗೆ ಸುಳ್ಳು ಅನಿಸಿರೋದೇ ಹೆಚ್ಚು. ನಿಜ ಆಗಿದ್ದರಿಗೆ ಆಗಿರ್ಬೋದು, ಎಲ್ಲರಿಗೂ ಸುಳ್ಳು ಅಂತ ಹೇಳೋಕ್ಕಾಗಲ್ಲ. ಒಳ್ಳೆಯದಾಗಿದ್ದರೂ ಆಗಿರುತ್ತೆ ಕೆಲವೊಬ್ಬರಿಗೆ. ಬಟ್ ನಾನು ಪರ್ಸ್ನಲಾಗಿ ಫೀಲ್ ಮಾಡಿದ ಪ್ರಕಾರ ಎಷ್ಟು ಕಷ್ಟಪಟ್ಟರು ಅಷ್ಟೇ ಜೀವನದಲ್ಲಿ ಅನಿಸ್ಬಿಟ್ಟಿದೆ. ಇಷ್ಟು ವರ್ಕ್ ಮಾಡಿದ್ದೀನಿ ಅಂದ್ರೂ ಇನ್ನೇನು ಸ್ವಲ್ಪ ಹಂತ ಇದೆ ಅನ್ನೋಷ್ಟೊತ್ತಿಗೆ ಮತ್ತೆ ಫುಲ್ ಎಲ್ಲ ಪಾತಾಳಕ್ಕೆ ಬಿದ್ದೋಯ್ತು, ಅನ್ನಂಗೆ ಡೌನಾಗಿ ಹೋಗ್ಬಿಡ್ತು ವಾಚಿಂಗ್ ಅವರ್ಸು. ಹಾಗಾಗಿ ಆವಾಗಿಂದ ನನಗೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಸುಮ್ಮನೆ ನನಗೆ ಯಾವಾಗಾದರೂ ಒಳ್ಳೆ ವೀಡಿಯೋ ಸಿಕ್ಕಿದರೆ ಮಾತ್ರ, ಕಂಟೆಂಟ್ ವೀಡಿಯೋ ಸಿಕ್ಕಿದರೆ ನನ್ನ ಹಾಬಿಯಾಗಿ ಅಥವಾ ಒಂದು ಫ್ಯಾಷನಾಗಿ ಮಾಡೋದಷ್ಟೇ, ಇನ್ನೇನು ಇಲ್ಲ. ಸೊ ಬಿಸಿ ಬಿಸಿ ಬಸ್ಸಾರು ಕೂಡ ರೆಡಿ ಆಯಿತು, ಪಲ್ಯ ರೆಡಿ ಆಯಿತು, ಇನ್ನು ಮುದ್ದೆ ಕೂಡ ರೆಡಿ ಆಗ್ತಾಯಿದೆ. ಬಸ್ಸಾರು ಅಂದಮೇಲೆ ಅದಕ್ಕೆ ಮುದ್ದೆ ಇದ್ದರೆ ಒಳ್ಳೆ ಕಾಂಬಿನೇಷನ್ ಅಲ್ವಾ ಫ್ರೆಂಡ್ಸ್. ಇನ್ನೊಂದು ವಿಷಯ, ಮುದ್ದೆ ಮಾಡುವಾಗ ಯಾವಾಗಲೂ 1, 3, 5 ಈ ರೀತಿ ಬೆಸ ಸಂಖ್ಯೆಯಲ್ಲಿ ಮುದ್ದೆ ಮಾಡಬಾರ್ದಂತೆ, 2, 4 ಈ ರೀತಿಲಿ ಮುದ್ದೆ ಮಾಡ್ಕೊಂಡು ಹೋಗಬೇಕಂತೆ. ಅದಕ್ಕೆ ಹಾಗಾಗಿ ನಾನೇನು ಮಾಡ್ತೀನಿ, ನನಗೂ ಈಗ ಯಾರೋ ತಿಳಿದವ್ರು ಹೇಳಿದರು, ಹಾಗಾಗಿ ನಾನು 2 ಮುದ್ದೆ ಮಾಡಿಬಿಟ್ಟು ಒಂದು ನಮ್ಮ ಮನೆಯವ್ರಿಗೆ ಕೊಡ್ತೀನಿ. ಒಂದು ಮುದ್ದೆ ನಮ್ಮ ಮನೆಯವ್ರಿಗಾದರೆ ಇನ್ನೊಂದು ಮುದ್ದೆಯಲ್ಲಿ ನಾನು ಮತ್ತು ಪ್ರೇರಣಾ ಅರ್ಧ ಅರ್ಧ ಮಾಡ್ಕೊಂಡು ಬಿಡ್ತೀವಿ. ಒಟ್ನಲ್ಲಿ 3 ಮುದ್ದೆ ಮಾಡಬಾರ್ದಂತೆ ಅಥವಾ ಒಂದನ್ನು ಮಾಡಬಾರ್ದಂತೆ. ಹಾಗಾಗಿ ನಾನು 2 ಮುದ್ದೆನೇ ಮಾಡಿಬಿಟ್ಟು ಅದರಲ್ಲಿ ನಾನು ಮತ್ತು ಪ್ರೇರಣಾ ಡಿವೈಡ್ ಮಾಡ್ಕೊಳ್ತೀವಿ. ಸೊ ಬಸ್ಸಾರು ಮುದ್ದೆ ಎಲ್ಲ ರೆಡಿ ಆಯಿತು. 3 ಜನಕ್ಕೂ ಊಟ ಕೂಡ ರೆಡಿ ಹಾಕ್ಕೊಡ್ತಾಯಿದ್ದೀನಿ ನಾನೇ. ಏನೇ ಅಂದರೂ ಚಿಕನ್ ಸಾರು ಅಥವಾ ನಾನ್ ವೆಜ್ ಅಡುಗೆಗೆ ಮುದ್ದೆ ಬೇಕೇ ಬೇಕು. ಅದರಲ್ಲಿ ವೆಜ್ಜಲ್ಲಿ ಬಸ್ಸಾರು ಅಥವಾ ಮಸೊಪ್ಪಿದ್ರೆ ಸೂಪರ್ ಮುದ್ದೆ ಅಂದರೆ. ನಮ್ಮ ಪ್ರೇರಣಾ ಊಟ ಮಾಡಲ್ಲ, ಬಟ್ ನಾನು ಬಿಡೋದಿಲ್ಲ. 2 ಬಾರ್ಸಿ ಆದರೂ ಮುದ್ದೆ ನೈಟ್ ಟೈಮ್ ಒಂದು ಟೈಮ್ ಆದರೂ ಊಟ ಮಾಡಲೇಬೇಕು. ರಾಗಿ ಮುದ್ದೆ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ ಫ್ರೆಂಡ್ಸ್. ತುಂಬ ಒಳ್ಳೆ, ತುಂಬ ಅಂದರೆ ದೇಹಕ್ಕೆ ತಂಪು, ಹಾಗೆಯೇ ಅದರಲ್ಲಿ ಒಳ್ಳೊಳ್ಳೆ ಪೌಷ್ಟಿಕಾಂಶನೂ ಕೂಡ ಇದೆ, ಐರನ್ ಅಂಶನೂ ಇರುತ್ತೆ, ತುಂಬ ಒಳ್ಳೆಯದು ಮಾತ್ರ. ಮೊದಲು ನಾನು ಊಟ ಮಾಡ್ತಾಯಿರಲಿಲ್ಲ, ಅಷ್ಟು ಇಷ್ಟಪಡ್ತಾಯಿರಲಿಲ್ಲ. ಆಮೇಲೆ ಆಮೇಲೆ ನೆಕ್ಸ್ಟು ನಾನು ಕೂಡ ಅದನ್ನು ರೂಢಿ ಮಾಡಿಕೊಂಡೆ. ನಿಜವಾಗ್ಲೂ ತುಂಬಾ ಒಂದು ನಾವು ಗೃಹಿಣಿಯರು ಮುದ್ದೆನ ಕಂಪಲ್ಸರಿಯಾಗಿ ಊಟ ಮಾಡಬೇಕು ಫ್ರೆಂಡ್ಸ್. ಇದು ಒಂದು ಕೆಲಸಕ್ಕೆ ತಾಕತ್ತು ಬರುತ್ತೆ ಅಂತ ಹೇಳ್ಬೋದು ಮೈಗೆ. ಸೊ ಇದು ನೆಕ್ಸ್ಟ್ ಡೇ ನಮ್ಮ ನೈಬರ್ಸ್ ಮಗಂದು ಮದುವೆ ಇತ್ತು, ಹಾಗಾಗಿ ಅವ್ರು ನಮ್ಮನ್ನು ಕೂಡ ಇನ್ವೈಟ್ ಮಾಡಿದರು. ಸೊ ಮದುವೆಗೆ ರೆಡಿ ಆಗ್ತಾಯಿದ್ದೀವಿ. ಇಲ್ಲಿ ನನ್ನ ಮಗಳು ಕೂಡ ಈ ರೀತಿ ಒಂದು ಜೀನ್ಸ್ ಮೇಲೆ ವೈಟ್ ಟೀ ಶರ್ಟ್ ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಸೊ ನಾನೊಂದು ಸಿಂಪಲ್ಲಾಗಿ ಒಂದು ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಕುರ್ತಾ.
ನಮ್ಮ ಪಕ್ಕದ ಮನೆಯವರು ಕೂಡ ಹೊರಟಿದ್ದಾರೆ. ಅವರು ನಾನು ಹಾಗೆ ಒಂದು ಸೆಲ್ಫಿ ಮತ್ತು ವೀಡಿಯೋ ಎಲ್ಲ ತೊಗೊಂಡಿದ್ದೀವಿ. ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಒಂದು ಒಳ್ಳೆ ಸ್ಯಾರಿ ಹಾಕ್ಕೊಂಡು ಸೂಪರಾಗಿ ರೆಡಿಯಾಗಿದ್ದಾರೆ. ಬಟ್ ಇಲ್ಲಿ ಈಗ ತುಂಬ ಬೇಸಿಗೆ ಅಲ್ವಾ, ನೋಡಿ ಎಷ್ಟು ನೋಡ್ತಾ ಇರ್ಬೋದು ಗಾಡೀಲಿ. ಅಂದರೆ ಅವರು ಓನ್ ವೆಹಿಕಲ್ ಮಾಡಿದರು, 3 ಬಸ್ ಮಾಡಿದರು. ಹಾಗಾಗಿ ಜನ ಇನ್ನೂ ಅಷ್ಟೊಂದು ಬಂದಿರಲಿಲ್ಲ. ಸೊ ಹಾಗಾಗಿ ಆ ಬಸ್ ಜನಗಳಿಗೋಸ್ಕರ ವೆಯ್ಟ್ ಮಾಡ್ತಾಯಿತ್ತು. ನಾವು ಫ್ರಂಟ್ ಸೀಟಲ್ಲೇ ಕೂತಿದ್ವಿ. ತುಂಬ ಅಂದರೆ ತುಂಬ ಸೆಕೆ ಇತ್ತು. ಈ ಸೆಕೆನಲ್ಲಿ ಹೇಗಪ್ಪ ಸೀರೆ ಹಾಕ್ಕೊಳ್ಳೋದು ಅಂದ್ಬಿಟ್ಟು ನಾನೊಂದು ಡ್ರೆಸ್ ಹಾಕ್ಕೊಂಡೋಗಿದ್ದೆ. ಇನ್ನೂ ಸ್ವಲ್ಪ ಸ್ವಲ್ಪ ಸೀಟ್ ಖಾಲಿ ಇತ್ತು. ಎಲ್ಲ ತುಂಬಿದ ಮೇಲೆ ಬಸ್ ಮೂವ್ ಆಗೋದು ಅಂತೇಳ್ಬಿಟ್ಟು ಜನಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಪರವಾಗಿಲ್ಲ, ಮದುವೆ ಮಾತ್ರ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿತ್ತು ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ವಾ ಮದುವೆ? ನಿಜವಾಗ್ಲೂ ಗಂಡು ಹೆಣ್ಣು ಜೋಡಿ ಮಾತ್ರ ಸೂಪರಾಗಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದು ನಾವಿಲ್ಲಿ ಊಟದ ಹಾಲಿಗೆ ಬಂದ್ವಿ. ಬಾಳೆದೆಲೆ ತೊಳೆಯೋಣ ಅಂತ ಹೋದೆ, ಅದು ಹರಿದೇ ಹೋಯ್ತು ಅತ್ಲಾಗೆ. ಮತ್ತು ಆಮೇಲೆ ಬೇರೆ ಮತ್ತೊಂದು ಎಲೆ, ಹೊಸದು ಎಲೆ ಇಸ್ಕೊಂಡು ಅದನ್ನು ನೀಟಾಗಿ ತೊಳ್ಕೊಂಡು ಊಟ ಕೂಡ ಬಡಿಸಿದ್ರು. ತುಂಬಾ ಚೆನ್ನಾಗಿತ್ತು. ನಿಜ ಹೇಳಬೇಕಂದ್ರೆ ತುಂಬ ಅಮೇಝಿಂಗ್ ಆಗಿತ್ತು. ಸೂಪರ್ ಟೇಸ್ಟ್ ಇತ್ತು ಊಟ ಎಲ್ಲ ಮಾತ್ರ. ಊಟದಲ್ಲಿ ಸುಮಾರು ವೆರೈಟಿ ಮಾಡಿಸಿದ್ರು. ದೋಸೆ ಪಲ್ಯ, ಒಂದು 2-3 ಥರ ತರಕಾರಿ ಪಲ್ಯ, ಮತ್ತು ಸ್ವೀಟ್ಸಲ್ಲಿ ಡ್ರೈ ಜಾಮೂನು ಮತ್ತು ಪೇಡ, ಇಷ್ಟು ಸುಮಾರು ವೆರೈಟೀಸ್ ಆಫ್ ಫುಡ್ ಇತ್ತು. ತುಂಬ ಚೆನ್ನಾಗಿತ್ತು. ಇನ್ನು ಇದು ಕಾರ್ನ್ ಮಂಚೂರಿ ಕೂಡ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಅದೊಂದು ರೀತಿ ಟೇಸ್ಟಿಯಾಗಿತ್ತು. ನನ್ನ ಮಗಳು ಗೋಬಿ ಮಂಚೂರಿ ಇದ್ರೇ ಬಿಡೋದಿಲ್ಲ, ಇನ್ನು ಕಾರ್ನ್ ಮಂಚೂರಿ ಕಂಡ್ರೆ ಬಿಡ್ತಾಳ? ನಾನೊಂದು ಸ್ವಲ್ಪನೇ ಟೇಸ್ಟ್ ನೋಡಿದ್ದು, ಅವಳೇ ತೊಗೊಂಡ್ಳು. ಹೋಗಲಿ ಅಂತ ಬಿಟ್ಟು ಸುಮ್ಮನೆ ಆದೆ. ನೆಕ್ಸ್ಟ್ ರೈಸ್ ಐಟಮು ಕೂಡ ತುಂಬ ಚೆನ್ನಾಗಿತ್ತು. ನನ್ನ ಮಗಳ ಫೇವ್ರೇಟ್ ಪಲಾವ್ ಮತ್ತು ರಾಯ್ತ. ಅದು ಕೂಡ ಅವಳು ಬೇರೆ ಅನ್ನ ಸಾಂಬಾರು, ಮಜ್ಜಿಗೆ ಅನ್ನ ಏನೂ ಹಾಕ್ಕೊಳ್ಳಿಲ್ಲ, ಬರೀ ಪಲಾವ್ ಮತ್ತು ರಾಯ್ತ ಅಷ್ಟೇ ಯೂಸ್ ತೊಗೊಂಡ್ಲು. ನಾವು ಸ್ವಲ್ಪ ಪಲಾವ್, ರಾಯ್ತ, ಅನ್ನ ಸಾಂಬಾರು ತುಂಬ ಟೇಸ್ಟಿಯಾಗಿತ್ತು. ಸೊ ಮದುವೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಐಸ್ ಕ್ರೀಮೆಲ್ಲ ಲೋಡ್ ಆಗಿಬಿಟ್ಟಿತ್ತು, ಫ್ರೂಟ್ ಸಲಾಡು, ಐಸ್ ಕ್ರೀಮು, ಪಾನೆಲ್ಲ.
ಹಾಕು.
ಫೋಟೋ ಹೊಡೆಯೋದಾಗೈತಿ ಬಂದಾಗಲ್ಲ.
ದುಡ್ಡು ಕೊಡ್ತೀನಿ, ಹಾಕು. ಸೊಪ್ಪು ಹಾಕು, ಸೊಪ್ಪು ಕೊಟ್ಟರೆ ದುಡ್ಡು ಕೊಡ್ತೀನಿ.
20 ರೂಪಾಯಿಗೆ ಹಾಕು. ಎಲ್ಲ ಸೊಪ್ಪು ಯೂಸ್ ಮಾಡ್ಕೆ ಬರ್ತಾನೆ.
ಎಲ್ಲ ಸೊಪ್ಪು ಐತೆ.
ಅಲ್ಲ, ಅದ್ರಲ್ಲಿ ಯಾವ್ದಾರು ತೆಗ್ದಾಕಂತದೀತಾ?
ಇಲ್ಲ ಇಲ್ಲ.
ಹಾಂ, ಇವ್ರು ಬಂದರು ಸಾಕ್ಷಿ ಹೇಳಕ್ಕೆ.
ಇಲ್ಲ, ಬೆರಕೆ ಸೊಪ್ಪು.
ಸಾಕು ಬಿಡವ 20 ರೂಪಾಯಿಗೆ.
ನಾನು ಎಂಥ ಸೊಪ್ಪು ಗೊತ್ತೇನು?
ಅಲ್ಲ, ಇದರಲ್ಲಿ ಯಾವ್ದಾದ್ರು ತೆಗ್ದಾಕಂತ ಸೊಪ್ಪಿಲ್ಲಲ್ಲ?
ಇಲ್ಲ ಇಲ್ಲ, ತೆಗ್ದಾಕದೆ ಸೆಟ್ಟೆ ಏನಿದ್ರು ನೋಡು.
ಹಾಂ, ಅದೇ ಹುಲ್ಲು ಅಂಥವಿಂಥವು ನೋಡಿ ತೆಗ್ದಾಕ್ಬೇಕಷ್ಟೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಅಜ್ಜಿನ ನಾನು ಹಿಂದೆ ಸುಮಾರು ಸಲ ತೋರಿಸಿದ್ದೀನಿ ವ್ಲಾಗಲ್ಲಿ. ಬಟ್ ನನಗೇನೋ ಈ ಅಜ್ಜಿನ ನೋಡಿದರೆ ಒಂಥರ ಪ್ರೀತಿ ವಿಶ್ವಾಸ ಜಾಸ್ತಿ ಅಂತ ಹೇಳ್ಬೋದು. ತುಂಬ ಏಜ್ ಆಗಿದೆ, ನಿಜವಾಗ್ಲೂ 80 ಇಯರ್ಸ್ ಮೇಲಾಗಿರ್ಬೋದು. ಸೊಪ್ಪನ್ನ ಎಲ್ಲಿಂದ ಕಿತ್ಕೊಂಡು ಬರುತ್ತೆ ಅನ್ನೋ ತುಂಬ ಚೆನ್ನಾಗಿರುತ್ತೆ ಮಾತ್ರ, ಸೊಪ್ಪೆಲ್ಲ ಚೆನ್ನಾಗಿರೋದೇ ಕಿತ್ಕೊಂಡು ಬರುತ್ತೆ. ನಂಗೆ ಈ ಅಜ್ಜಿ ಹತ್ರ ಬಿಟ್ಟರೆ ಬೇರೆಯವ್ರ ಹತ್ರ ವ್ಯಾಪಾರ ಮಾಡೋಕ್ಕೆ ಮನಸ್ಸಾಗೋದಿಲ್ಲ. ಇವರ ಏಜ್ ನೋಡೇ ನನಗೊಂಥರ ಖುಷಿ ಆಗುತ್ತೆ. ಈ ಏಜಲ್ಲಿ ಅವ್ರು ದುಡ್ಡು ತಿನ್ನಬೇಕು ಅನ್ನೋದಿದೆಯಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ತೀನಿ ನಾನು. ಇಂಥವ್ರು ನೋಡಿ ನಾವು ಕಲಿಯೋದು ಸಾಕಷ್ಟಿದೆ ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕು ಅಂದರೆ ನಾವು ಇವ್ರ ಮುಂದೆ ಏನೇನೂ ಅಲ್ಲ. ಇವ್ರು ನಿಜವಾಗ್ಲೂ ಗುಡ್ ವರ್ಕ್, ಗುಡ್ ಜಾಬರ್ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಮುಂದಿನ ವ್ಲಾಗಲ್ಲಿ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಇವತ್ತಿಗೆ ಹೋಗಿ ಬರಲಾ? ಬಾಯ್.